ಓಂ ಶಾಂತಿ. ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಮುಳ್ಳುಗಳನ್ನು ಹೂವನ್ನಾಗಿ ಮಾಡಲು ಬಂದಿದ್ದಾರೆ. ಎಲ್ಲದಕ್ಕಿಂತ ದೊಡ್ಡ ಮುಳ್ಳು ದೇಹಾಭಿಮಾನ ಆಗಿದೆ. ಇದರಿಂದಲೇ ಎಲ್ಲ ವಿಕಾರ ಬರುತ್ತದೆ. ಆದ್ದರಿಂದ ದೇಹಿ ಅಭಿಮಾನಿಯಾಗಿ. ತಂದೆ ಮುಳ್ಳುಗಳನ್ನು ಹೂವನ್ನಾಗಿ ಮಾಡಲು ಬಂದಿದ್ದಾರೆ. ಎಲ್ಲದಕ್ಕಿಂತ ದೊಡ್ಡ ಮುಳ್ಳು ದೇಹಾಭಿಮಾನ ಆಗಿದೆ. ಇದರಿಂದಲೇ ಎಲ್ಲ ವಿಕಾರ ಬರುತ್ತದೆ. ಆದ್ದರಿಂದ ದೇಹಿ ಅಭಿಮಾನಿಯಾಗಿ. ಪ್ರಶ್ನೆ: ಭಕ್ತರು ತಂದೆಯ ಯಾವ ಕರ್ತವ್ಯವನ್ನು ತಿಳಿಯದ ಕಾರಣ ಸರ್ವವ್ಯಾಪಿ ಎಂದು ಬಿಟ್ಟಿದ್ದಾರೆ. ಭಕ್ತರು ತಂದೆಯ ಯಾವ ಕರ್ತವ್ಯವನ್ನು ತಿಳಿಯದ ಕಾರಣ ಸರ್ವವ್ಯಾಪಿ ಎಂದು ಬಿಟ್ಟಿದ್ದಾರೆ. ಉತ್ತರ: ತಂದೆ ಬಹುರೂಪಿಯಾಗಿದ್ದಾರೆ. ಎಲ್ಲಿ ಅವಶ್ಯಕತೆ ಇರುತ್ತದೆ ಕ್ಷಣದಲ್ಲಿ ಯಾವುದೇ ಮಕ್ಕಳಲ್ಲಿ ಪ್ರವೇಶ ಮಾಡಿ ಸನ್ಮುಖದಲ್ಲಿರುವ ಆತ್ಮದ ಕಲ್ಯಾಣ ಮಾಡಿಬಿಡುತ್ತಾರೆ. ಭಕ್ತರಿಗೆ ಸಾಕ್ಷಾತ್ಕಾರ ಮಾಡಿಸಿಬಿಡುತ್ತಾರೆ. ಅವರು ಸರ್ವವ್ಯಾಪಿ ಅಲ್ಲ, ಆದರೆ ಬಹಳ ತೀಕ್ಷ್ಣ ರಾಕೆಟ್ ಆಗಿದ್ದಾರೆ. ತಂದೆಗೆ ಬರುವುದಕ್ಕೆ ಹೋಗುವುದಕ್ಕೆ ತಡವಾಗುವುದಿಲ್ಲ. ಈ ವಿಚಾರವನ್ನು ತಿಳಿಯದ ಕಾರಣ ಭಕ್ತರು ಸರ್ವವ್ಯಾಪಿ ಎಂದು ಬಿಡುತ್ತಾರೆ.
ಓಂ ಶಾಂತಿ. ಇದು ಚಿಕ್ಕದಾದ ಹೂದೋಟ ಆಗಿದೆ. ಹ್ಯೂಮನ್ ಹೂದೋಟ ಅಂದರೆ ಮಾನವೀಯ ಹೂದೋಟ. ನೀವು ಹೂದೋಟಕ್ಕೆ ಹೋಗಿ ಆಗ ಅದರಲ್ಲಿ ವಿಧ ವಿಧದ ಹಳೆಯ ಗಿಡಗಳು ಸಹ ಇರುತ್ತವೆ. ಕೆಲವು ಚೆನ್ನಾಗಿ ಅರಳಿರುವ ಮೊಗ್ಗು ಸಹ ಇರುತ್ತದೆ. ಕೆಲವು ಅರ್ಧ ಅರಳಿರುವ ಮೊಗ್ಗುಗಳು ಸಹ ಇರುತ್ತವೆ. ಇದು ಸಹ ಹೂದೋಟ ಆಗಿದೆ ಅಲ್ಲವೇ? ಈಗ ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಮುಳ್ಳುಗಳಿಂದ ಹೂವಾಗಲು ಇಲ್ಲಿ ಬರುತ್ತಾರೆ. ಶ್ರೀಮತದಂತೆ ನಾವು ಮುಳ್ಳುಗಳಿಂದ ಹೂವಾಗುತ್ತಿದ್ದೇವೆ. ಮುಳ್ಳು ಕಾಡಿನದ್ದಾಗಿದೆ, ಹೂವು ಹೂದೋಟದ್ದು ಆಗಿರುತ್ತದೆ. ಸ್ವರ್ಗ ಹೂದೋಟ ಆಗಿದೆ, ನರಕ ಕಾಡಾಗಿದೆ. ತಂದೆ ಸಹ ತಿಳಿಸುತ್ತಾರೆ, ಇದು ಪತಿತ ಮುಳ್ಳುಗಳ ಕಾಡಾಗಿದೆ, ಅದು ಹೂಗಳ ಹೂದೋಟ ಆಗಿದೆ. ಹೂಗಳ ಹೂದೋಟ ಇತ್ತು, ಅದು ಈಗ ಪುನಃ ಮುಳ್ಳುಗಳ ಕಾಡಾಗಿದೆ. ದೇಹಾಭಿಮಾನ ಎಲ್ಲದಕ್ಕಿಂತ ದೊಡ್ಡ ಮುಳ್ಳಾಗಿದೆ. ಅದರ ನಂತರ ಎಲ್ಲ ವಿಕಾರ ಬರುತ್ತವೆ. ಅಲ್ಲಂತೂ ನೀವು ದೇಹಿ ಅಭಿಮಾನಿ ಆಗಿರುತ್ತೀರಿ. ಆತ್ಮದಲ್ಲಿ ಜ್ಞಾನ ಇರುತ್ತದೆ. ಈಗ ನಮ್ಮ ಆಯಸ್ಸು ಪೂರ್ಣವಾಗುತ್ತದೆ. ಈಗ ನಾವು ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಿ ಮತ್ತೊಂದನ್ನು ತೆಗೆದುಕೊಳ್ಳುತ್ತೇವೆ. ಸಾಕ್ಷಾತ್ಕಾರವಾಗುತ್ತದೆ. ನಾವು ಗರ್ಭ ಮಹಲ್ನಲ್ಲಿ ಹೋಗಿ ವಿರಾಜಮಾನರಾಗುತ್ತೇವೆ.
ನಂತರ ಮೊಗ್ಗು ಆಗಿ ಮೊಗ್ಗಿನಿಂದ ಹೂವಾಗುತ್ತೇವೆ. ಆತ್ಮಕ್ಕೆ ಈ ಜ್ಞಾನ ಇದೆ. ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತದೆ ಈ ಜ್ಞಾನ ಇಲ್ಲ. ಕೇವಲ ಈ ಜ್ಞಾನ ಇರುತ್ತದೆ. ಈ ಶರೀರ ಹಳೆಯದಾಗಿದೆ, ಇದನ್ನು ಈಗ ಬದಲಾಯಿಸಬೇಕು. ಒಳಗಡೆ ಖುಷಿ ಇರುತ್ತದೆ. ಕಲಿಯುಗಿ ಜಗತ್ತಿನ ಯಾವುದೇ ಸಂಪ್ರದಾಯ ಇತ್ಯಾದಿ ಅಲ್ಲಿ ಇರುವುದಿಲ್ಲ. ಲೋಕ ಮರ್ಯಾದೆ, ಕುಲದ ಮರ್ಯಾದೆ ಇಲ್ಲಿ ಇರುತ್ತದೆ. ವ್ಯತ್ಯಾಸ ಇದೆ ಅಲ್ಲವೇ? ಅಲ್ಲಿಯ ಮರ್ಯಾದೆಗೆ ಸತ್ಯ ಮರ್ಯಾದೆ ಎನ್ನುತ್ತಾರೆ. ಇಲ್ಲಂತೂ ಅಸತ್ಯ ಮರ್ಯಾದೆ ಇದೆ. ಸೃಷ್ಟಿಯಂತೂ ಇದೆ ಅಲ್ಲವೇ? ತಂದೆ ಬರುವುದೇ ಆಸುರಿ ಸಂಪ್ರದಾಯ ಆಗಿದ್ದಾಗ ಅದರಲ್ಲಿಯೇ ದೈವಿ ಸಂಪ್ರದಾಯದ್ದು ಯಾವಾಗ ಸ್ಥಾಪನೆ ಆಗುತ್ತದೆ ಆಗ ವಿನಾಶವಾಗುತ್ತದೆ. ಅಂದ ಮೇಲೆ ಖಂಡಿತ ಆಸುರಿ ಸಂಪ್ರದಾಯ ಇದೆ, ಅದರಲ್ಲಿಯೇ ದೈವಿ ಗುಣವನ್ನುಳ್ಳ ಸಂಪ್ರದಾಯದ ಸ್ಥಾಪನೆ ಆಗುತ್ತಿದೆ. ಇದನ್ನು ಸಹ ತಿಳಿಸಿಕೊಡಲಾಗಿದೆ. ಯೋಗ ಬಲದಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ನಷ್ಟವಾಗುತ್ತದೆ. ಈ ಜನ್ಮದಲ್ಲಿಯೂ ಯಾವ ಪಾಪ ಮಾಡಿದ್ದೇವೆ ಅದನ್ನು ಸಹ ತಿಳಿಸಬೇಕಾಗುತ್ತದೆ. ಅದರಲ್ಲಿ ಖಾಸಾಗಿ ವಿಕಾರದ ಮಾತು ಇದೆ. ನೆನಪಿನಲ್ಲಿ ಬಲ ಇದೆ. ತಂದೆ ಸರ್ವಶಕ್ತಿವಂತನಾಗಿದ್ದಾರೆ. ನೀವು ತಿಳಿಯುತ್ತೀರಿ, ಸರ್ವರ ತಂದೆ ಯಾರಿದ್ದಾರೆ ಅವರ ಜೊತೆ ಯೋಗ ಬೆಳೆಸುವುದರಿಂದ ಪಾಪ ಭಸ್ಮವಾಗುತ್ತದೆ. ಈ ಲಕ್ಷ್ಮೀನಾರಾಯಣ ಸರ್ವಶಕ್ತಿವಂತರಾಗಿದ್ದರಲ್ಲವೇ? ಇಡೀ ಸೃಷ್ಟಿಯ ಮೇಲೆ ಇವರ ರಾಜ್ಯವಿದೆ. ಅದು ಹೊಸ ಜಗತ್ತೇ ಆಗಿದೆ. ಪ್ರತಿಯೊಂದು ವಸ್ತು ಹೊಸದು. ಈಗಂತೂ ಭೂಮಿಯೇ ಬರಡು ಆಗಿ ಹೋಗಿದೆ. ಈಗ ನೀವು ಮಕ್ಕಳು ಹೊಸ ಜಗತ್ತಿನ ಮಾಲೀಕ ಆಗುತ್ತೀರಿ. ಅಂದ ಮೇಲೆ ಅಷ್ಟೊಂದು ಖುಷಿ ಇರಬೇಕು. ವಿದ್ಯಾರ್ಥಿ ಹೇಗೋ ಅದೇ ರೀತಿ ಖುಷಿ ಸಹ ಜಾಸ್ತಿ ಇರುತ್ತದೆ. ಇದು ನಿಮ್ಮ ಶ್ರೇಷ್ಠಾತಿಶ್ರೇಷ್ಠ ಯೂನಿವರ್ಸಿಟಿಯಾಗಿದೆ. ಶ್ರೇಷ್ಠಾತಿಶ್ರೇಷ್ಠ ಓದಿಸುವವರೂ ಇದ್ದಾರೆ. ಶ್ರೇಷ್ಠಾತಿಶ್ರೇಷ್ಠರಾಗಲು ಮಕ್ಕಳು ಓದುತ್ತಾರೆ ಸಹ. ನೀವು ಎಷ್ಟೊಂದು ನೀಚರಾಗಿದ್ದೀರಿ. ಸಂಪೂರ್ಣ ಕಡಿಮೆ ಮಟ್ಟದವರಿಂದ ನಂತರ ಶ್ರೇಷ್ಠರಾಗುತ್ತೀರಿ. ತಂದೆ ಸ್ವಯಂವೇ ಹೇಳುತ್ತಾರೆ, ನೀವು ಸ್ವರ್ಗಕ್ಕೆ ಯೋಗ್ಯರಾಗಿಲ್ಲ. ಅಪವಿತ್ರರು ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಕೆಳಮಟ್ಟದವರಾಗಿರುವುದರಿಂದ ತಾನೇ ಶ್ರೇಷ್ಠ ದೇವತೆಗಳ ಎದುರಿಗೆ ಹೋಗಿ ಅವರುಗಳ ಮಹಿಮೆಯನ್ನು ಹಾಡುತ್ತಾರೆ. ಮಂದಿರಗಳಲ್ಲಿಯೂ ಸಹ ಹೋಗಿ ಅವರುಗಳ ಶ್ರೇಷ್ಠತೆ ಹಾಗೂ ತನ್ನ ನೀಚತೆಯನ್ನು ವರ್ಣನೆ ಮಾಡುತ್ತಾರೆ.
ನಂತರ ದಯೆ ಮಾಡಿ ನಾವು ಕೂಡ ಅದೇ ರೀತಿ ಶ್ರೇಷ್ಠರಾಗಬೇಕು ಎಂದು ಹೇಳುತ್ತಾರೆ. ಅವರುಗಳ ಎದುರಿಗೆ ಹೋಗಿ ತಲೆಬಾಗುತ್ತಾರೆ. ಅವರು ಸಹ ಮನುಷ್ಯರಾಗಿದ್ದಾರೆ, ಆದರೆ ಅವರಲ್ಲಿ ದೈವಿ ಗುಣ ಇದೆ. ಮಂದಿರಗಳಿಗೆ ಹೋಗುತ್ತಾರೆ. ನಾವು ಸಹ ಅವರುಗಳ ರೀತಿ ಆಗಬೇಕೆಂದು ದೇವತೆಗಳ ಪೂಜೆ ಮಾಡುತ್ತಾರೆ. ಅವರುಗಳನ್ನು ಆ ರೀತಿ ಮಾಡಿದವರು ಯಾರು? ಇದು ಯಾರಿಗೂ ಗೊತ್ತಿಲ್ಲ. ಹೇಗೆ ಈ ದೈವಿ ವೃಕ್ಷದ ಸಸಿಯನ್ನು ನೆಡಲಾಗುತ್ತಿದೆ ಎಂದು ನೀವು ಮಕ್ಕಳ ಬುದ್ಧಿಯಲ್ಲಿ ಇಡೀ ಡ್ರಾಮಾ ಇದೆ. ತಂದೆ ಸಂಗಮಯುಗದಲ್ಲಿ ಬರುತ್ತಾರೆ. ಇದು ಪತಿತ ಜಗತ್ತಾಗಿದೆ. ಆದ್ದರಿಂದ ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು ತಂದೆಯನ್ನು ಕೂಗುತ್ತಾರೆ. ಈಗ ನೀವು ಪಾವನರಾಗಲು ಪುರುಷಾರ್ಥ ಮಾಡುತ್ತೀರಿ. ಉಳಿದವರೆಲ್ಲರೂ ಲೆಕ್ಕಾಚಾರ ಚುಕ್ತ ಮಾಡಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತಾರೆ. ಮನ್ಮನಾಭವದ ಮಂತ್ರ ಮುಖ್ಯವಾಗಿದೆ. ತಂದೆ ಅದನ್ನು ನಿಮಗೆ ಕೊಡುತ್ತಾರೆ. ಗುರು ಜನರಂತೂ ಸಾಕಷ್ಟು ಮಂದಿ ಇದ್ದಾರೆ. ಎಷ್ಟೊಂದು ಮಂತ್ರ ಕೊಡುತ್ತಾರೆ. ತಂದೆಯದ್ದು ಇರುವುದೇ ಒಂದು ಮಂತ್ರ. ತಂದೆ ಭಾರತದಲ್ಲಿ ಬಂದು ಮಂತ್ರವನ್ನು ಕೊಟ್ಟಿದ್ದರು. ಇದರಿಂದ ನೀವು ದೇವತೆ ಆಗಿದ್ದೀರಿ. ಭಗವಾನ್ ವಾಚ ಇದೆ ಅಲ್ಲವೇ? ಆ ಜನರು ಭಲೆ ಶ್ಲೋಕ ಇತ್ಯಾದಿಯನ್ನು ಹೇಳುತ್ತಾರೆ, ಆದರೆ ಅರ್ಥ ಏನೂ ಗೊತ್ತಿಲ್ಲ. ನೀವು ಅರ್ಥಸಹಿತವಾಗಿ ತಿಳಿದುಕೊಂಡಿದ್ದೀರಿ. ಕುಂಭದ ಮೇಳಕ್ಕೆ ಹೋಗುತ್ತಾರೆ. ಅಲ್ಲಿಯೂ ಸಹ ನೀವು ಎಲ್ಲರಿಗೂ ತಿಳಿಸುವುದಕ್ಕೆ ಸಾಧ್ಯವಿದೆ. ಇದು ಪತಿತ ಜಗತ್ತು ನರಕ ಆಗಿದೆ. ಸತ್ಯುಗ ಪಾವನ ಜಗತ್ತು ಇತ್ತು, ಅದಕ್ಕಷ್ಟೇ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಪತಿತ ಜಗತ್ತಿನಲ್ಲಿ ಪಾವನರ್ಯಾರೂ ಇರುವುದಕ್ಕೆ ಸಾಧ್ಯವಿಲ್ಲ. ಮನುಷ್ಯರು ಗಂಗಾ ಸ್ನಾನ ಮಾಡಿ ಪಾವನ ಆಗುವುದಕ್ಕೆ ಹೋಗುತ್ತಾರೆ. ಏಕೆಂದರೆ ಶರೀರವನ್ನೇ ಪಾವನ ಮಾಡಬೇಕೆಂದು ತಿಳಿಯುತ್ತಾರೆ. ಆತ್ಮ ಅಂತೂ ಸದಾ ಪಾವನ ಆಗಿಯೇ ಇದೆ. ಆತ್ಮನೇ ಪರಮಾತ್ಮ ಎಂದು ಬಿಡುತ್ತಾರೆ. ಜ್ಞಾನ ಸ್ನಾನದಿಂದ ಆತ್ಮ ಪವಿತ್ರವಾಗುತ್ತದೆ, ನೀರಿನ ಸ್ನಾನದಿಂದ ಅಲ್ಲ ಎಂದು ನೀವು ಬರೆಯಬಹುದು. ನೀರಿನ ಸ್ನಾನವನ್ನಂತೂ ಪ್ರತಿನಿತ್ಯ ಮಾಡುತ್ತಿರುತ್ತಾರೆ. ಯಾವುದೆಲ್ಲ ನದಿಗಳಿವೆ ಅದರಲ್ಲಿ ಪ್ರತಿನಿತ್ಯ ಸ್ನಾನ ಮಾಡುತ್ತಿರುತ್ತಾರೆ. ಅದೇ ನೀರನ್ನೇ ಕುಡಿಯುತ್ತಾರೆ. ಈಗ ನೀರಿನಿಂದಲೇ ಎಲ್ಲ ಮಾಡುತ್ತಾರೆ. ವಿಚಾರಗಳು ಎಷ್ಟು ಸಹಜವಾಗಿದೆ, ಆದರೆ ಯಾರದ್ದೇ ಬುದ್ಧಿಯಲ್ಲಿ ಬರುವುದಿಲ್ಲ.
ಕ್ಷಣದಲ್ಲಿ ಜ್ಞಾನದಿಂದಲೇ ಸದ್ಗತಿಯಾಗುತ್ತದೆ. ಅನಂತರ ಜ್ಞಾನ ಎಷ್ಟೊಂದು ಅಪಾರವಾಗಿದೆ ಎಂದರೆ ಸಮುದ್ರವನ್ನೇ ಶಾಹಿ ಮಾಡಿಕೊಳ್ಳಿ, ಗಿಡ ಮರವನ್ನೇ ಲೇಖನಿ ಮಾಡಿಕೊಳ್ಳಿ, ಭೂಮಿಯನ್ನು ಕಾಗದ ಮಾಡಿಕೊಳ್ಳಿ, ಆದರೂ ಸಹ ಅಂತ್ಯವನ್ನು ಮುಟ್ಟುವುದಕ್ಕೆ ಸಾಧ್ಯವಿಲ್ಲ ಎನ್ನುತ್ತಾರೆ. ತಂದೆ ಪ್ರತಿನಿತ್ಯ ಭಿನ್ನ ಭಿನ್ನ ಜ್ಞಾನದ ಬಿಂದುಗಳನ್ನು ತಿಳಿಸುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ಇಂದು ನಿಮಗೆ ಬಹಳ ಆಳವಾದ ವಿಚಾರಗಳನ್ನು ತಿಳಿಸುತ್ತೇನೆ. ಮಕ್ಕಳು ಹೇಳುತ್ತಾರೆ, ಮೊದಲು ಏಕೆ ತಿಳಿಸಿಕೊಡಲಿಲ್ಲ? ಅರೆ, ಮೊದಲೇ ಹೇಗೆ ತಿಳಿಸಲಿ? ಕಥೆಯನ್ನು ಶುರುವಿನಿಂದ ಹಿಡಿದು ಕ್ರಮಾನುಸಾರವಾಗಿ ತಿಳಿಸಬೇಕಾಗುತ್ತದಲ್ಲವೇ? ಕೊನೆಯ ಪಾತ್ರವನ್ನು ಮೊದಲೇ ಹೇಗೆ ತಿಳಿಸುವುದಕ್ಕೆ ಸಾಧ್ಯ? ಇದನ್ನು ಸಹ ತಂದೆ ತಿಳಿಸುತ್ತಿರುತ್ತಾರೆ. ಈ ಸೃಷ್ಟಿಚಕ್ರದ ಆದಿ, ಮಧ್ಯ, ಅಂತ್ಯದ ರಹಸ್ಯವನ್ನು ನೀವು ತಿಳಿದಿದ್ದೀರಿ. ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ತಕ್ಷಣ ಪ್ರತ್ಯುತ್ತರ ನೀಡಬಹುದು. ನಿಮ್ಮಲ್ಲಿಯೂ ಸಹ ಕ್ರಮಾನುಸಾರವಾಗಿ ಕೆಲವರ ಬುದ್ಧಿಯಲ್ಲಿ ಕುಳಿತಿದೆ. ನಿಮ್ಮ ಬಳಿ ಬರುತ್ತಾರೆ, ಪೂರ್ಣ ಪ್ರತ್ಯುತ್ತರ ಸಿಗುವುದಿಲ್ಲ. ಆಗ ಇಲ್ಲಂತೂ ಪೂರ್ಣ ತಿಳುವಳಿಕೆ ಸಿಗುವುದಿಲ್ಲ ಎಂದು ಹೇಳುತ್ತಾರೆ. ಆದ್ದರಿಂದ ಅವರುಗಳಿಗೆ ಬಹಳ ಚೆನ್ನಾಗಿ ತಿಳಿಸಿಕೊಡುವವರು ಬೇಕು. ಇಲ್ಲವೆಂದರೆ ಅವರೂ ಸಹ ಪೂರ್ಣ ತಿಳಿಯುವುದಿಲ್ಲ. ತಿಳಿಸಿಕೊಡುವವರು ಪೂರ್ಣ ತಿಳಿಸಲಿಲ್ಲವೆಂದರೆ ಅಂಥವರಿಗೆ ಇಂಥವರೇ ಸಿಗುತ್ತಾರೆ, ಅಂದರೆ ಪ್ರಶ್ನೆ ಮಾಡುವವರೇ ಸಿಗುತ್ತಾರೆ. ತಂದೆ ಹೇಳುತ್ತಾರೆ, ಕೆಲವೊಮ್ಮೆ ನಾನು ಬಹಳ ಬುದ್ಧಿವಂತರು ತಿಳಿಯುವುದಕ್ಕೆ ಬರುತ್ತಾರೆಂದರೆ ಆಗ ಮಕ್ಕಳು ಅಷ್ಟು ಬುದ್ಧಿಶಾಲಿ ಆಗಿಲ್ಲವೆಂದು ಕಂಡರೆ ಆಗ ನಾನೇ ಅವರಲ್ಲಿ ಪ್ರವೇಶ ಮಾಡಿ ಸಹಯೋಗ ಕೊಡುತ್ತೇನೆ. ಏಕೆಂದರೆ ತಂದೆ ಅಂತೂ ಬಹಳ ಚಿಕ್ಕ ರಾಕೆಟ್ ಆಗಿದ್ದಾರೆ. ಬರುವುದಕ್ಕೆ ಹೋಗುವುದಕ್ಕೆ ತಡವಾಗುವುದಿಲ್ಲ. ಅವರುಗಳು ನಂತರ ಬಹುರೂಪಿ ಅಥವಾ ಸರ್ವವ್ಯಾಪಿಯ ವಿಚಾರವನ್ನು ತೆಗೆದುಕೊಂಡಿದ್ದಾರೆ. ಇದನ್ನಂತೂ ತಂದೆ ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಯಾರಾದರೂ ಒಳ್ಳೆಯ ವ್ಯಕ್ತಿ ಆಗಿರುತ್ತಾರೆಂದರೆ ಅವರುಗಳಿಗೆ ತಿಳಿಸಿಕೊಡುವವರು ಅದೇ ರೀತಿ ಇರಬೇಕು. ಇತ್ತೀಚೆಗಂತೂ ಕೆಲವರು ಬಾಲ್ಯತನದಿಂದಲೇ ಶಾಸ್ತ್ರವನ್ನು ಕಂಠಪಾಠ ಮಾಡಿಬಿಡುತ್ತಾರೆ. ಏಕೆಂದರೆ ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಎಲ್ಲಿಯೇ ಜನ್ಮ ತೆಗೆದುಕೊಳ್ಳಲಿ, ಆಗ ಅಲ್ಲಿ ವೇದ, ಶಾಸ್ತ್ರ ಇತ್ಯಾದಿಯನ್ನು ಓದಲು ತೊಡಗುತ್ತಾರೆ. ಅಂತಮತಿ ಸೋಗತಿ ಆಗುತ್ತದಲ್ಲವೇ? ಆತ್ಮ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದಲ್ಲವೇ? ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಕೊನೆಗೂ ಆ ದಿನ ಇಂದು ಬಂದಿದೆ. ಸತ್ಯ ಸತ್ಯವಾಗಿ ಆ ಸ್ವರ್ಗದ ದ್ವಾರ ತೆರೆಯುತ್ತದೆ. ಹೊಸ ಜಗತ್ತಿನ ಸ್ಥಾಪನೆ, ಹಳೆಯ ಜಗತ್ತಿನ ವಿನಾಶ ಆಗಬೇಕಿದೆ.
ಸ್ವರ್ಗ ಹೊಸ ಜಗತ್ತಿನಲ್ಲಿ ಇರುತ್ತದೆ ಎಂಬುದು ಮನುಷ್ಯನಿಗೆ ಇದೂ ಸಹ ಗೊತ್ತಿಲ್ಲ. ನೀವು ಮಕ್ಕಳೇ ತಿಳಿದಿದ್ದೀರಿ, ನಾವು ಸತ್ಯ ಸತ್ಯ ಸತ್ಯನಾರಾಯಣನ ಕತೆ ಅಥವಾ ಅಮರ ಕಥೆಯನ್ನು ಕೇಳುತ್ತಿದ್ದೇವೆ. ಇರುವುದು ಒಂದು ಕತೆ, ತಿಳಿಸಿಕೊಡುವವರೂ ಸಹ ಒಬ್ಬರೇ ಆಗಿದ್ದಾರೆ. ನಂತರ ಅದರ ಶಾಸ್ತ್ರವನ್ನು ಮಾಡಿದ್ದಾರೆ. ಎಲ್ಲವೂ ನಿಮ್ಮದೇ ಉದಾಹರಣೆಯಾಗಿದೆ. ಅದನ್ನು ನಂತರ ಭಕ್ತಿ ಮಾರ್ಗದಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಅಂದ ಮೇಲೆ ಸಂಗಮದಲ್ಲಿ ತಂದೆಯೇ ಬಂದು ಎಲ್ಲ ವಿಚಾರಗಳನ್ನು ತಿಳಿಸುತ್ತಾರೆ. ಇದು ಬಹಳ ದೊಡ್ಡ ಅಪರಿಮಿತದ ಆಟ ಆಗಿದೆ. ಇದರಲ್ಲಿ ಮೊದಲು ಸತ್ಯುಗ, ತ್ರೇತ, ರಾಮರಾಜ್ಯವಿದೆ. ನಂತರ ರಾವಣ ರಾಜ್ಯ ಇರುತ್ತದೆ. ಈ ಡ್ರಾಮಾ ಮಾಡಲಾಗಿದೆ. ಇದಕ್ಕೆ ಅನಾದಿ ಅವಿನಾಶಿ ಎಂದು ಕರೆಯಲಾಗುತ್ತದೆ. ನಾವೆಲ್ಲರೂ ಆತ್ಮಗಳಾಗಿದ್ದೇವೆ. ಈ ಜ್ಞಾನ ಯಾರಿಗೂ ಇಲ್ಲ. ತಂದೆ ನಿಮಗೆ ಈ ಜ್ಞಾನವನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಆತ್ಮಗಳಿದ್ದಾರೆ ಅವರುಗಳ ಪಾತ್ರ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನಂತರ ಯಾವ ಸಮಯ ಯಾರ ಪಾತ್ರ ಇರುತ್ತದೆಯೋ ಅದೇ ಸಮಯದಲ್ಲಿ ಬರುತ್ತಾರೆ, ವೃದ್ಧಿಯನ್ನು ಹೊಂದುತ್ತಿರುತ್ತಾರೆ. ಮಕ್ಕಳಿಗೆ ಪತಿತರಿಂದ ಪಾವನ ಆಗುವುದು ಮುಖ್ಯ ವಿಚಾರ ಆಗಿದೆ. ಹೇ ಪತಿತ ಪಾವನ ಬಾ ಎಂದು ಕೂಗುತ್ತಾರೆ. ಮಕ್ಕಳೇ ಕೂಗುತ್ತಾರೆ. ತಂದೆ ಸಹ ಹೇಳುತ್ತಾರೆ, ನನ್ನ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಭಸ್ಮವಾಗಿದ್ದಾರೆ. ಇದು ಯಥಾರ್ಥ ವಿಚಾರಗಳಾಗಿವೆ. ಆತ್ಮ ಏನು ಅಕಾಲ ಆಗಿದೆ, ಅದರ ಸಿಂಹಾಸನ ಇದಾಗಿದೆ. ಬಾಡಿಗೆ ತೆಗೆದುಕೊಳ್ಳಲಾಗಿದೆ. ನಿಮ್ಮ ಬಳಿ ಬ್ರಹ್ಮನ ಬಗ್ಗೆ ಇವರು ಯಾರು ಎಂದು ಕೇಳುತ್ತಾರೆ. ಹೇಳಿ ನೋಡಿ, ಭಗವಾನ್ ವಾಚ ಎಂದು ಬರೆಯಲಾಗಿದೆ. ನಾನು ಸಾಧಾರಣ ತನುವಿನಲ್ಲಿ ಬರುತ್ತೇನೆ. ಆ ಶೃಂಗರಿತವಾಗಿರುವ ಶ್ರೀಕೃಷ್ಣನೇ ಎಂಬತ್ನಾಲ್ಕು ಜನ್ಮ ತೆಗೆದುಕೊಂಡು ಸಾಧಾರಣ ಆಗುತ್ತಾರೆ. ಸಾಧಾರಣರೇ ಪುನಃ ಆ ಶ್ರೀಕೃಷ್ಣ ಆಗುತ್ತಾರೆ. ಕೆಳಗೆ ತಪಸ್ಸನ್ನು ಮಾಡುತ್ತಿದ್ದಾರೆ. ನಾವು ಈ ದೇವತೆ ಆಗುವವರಿದ್ದೇವೆ ಎಂದು ತಿಳಿಯುತ್ತಾರೆ. ತ್ರಿಮೂರ್ತಿಯನ್ನಂತೂ ಅನೇಕರು ನೋಡಿದ್ದಾರೆ. ಆದರೆ ಅದರ ಅರ್ಥ ಸಹ ಬೇಕಲ್ಲವೇ? ಸ್ಥಾಪನೆಯನ್ನು ಯಾರು ಮಾಡುತ್ತಾರೆ? ನಂತರ ಅವರೇ ಪಾಲನೆಯನ್ನು ಸಹ ಮಾಡುತ್ತಾರೆ. ಸ್ಥಾಪನೆಯ ಸಮಯದ ನಾಮ, ರೂಪ, ದೇಶ, ಕಾಲ ಬೇರೆ. ಪಾಲನೆಯ ನಾಮ, ರೂಪ, ದೇಶ, ಕಾಲ ಬೇರೆ. ಈ ವಿಚಾರಗಳನ್ನು ತಿಳಿಸಿಕೊಡುವುದರಲ್ಲಂತೂ ಬಹಳ ಸಹಜವಾಗಿದೆ. ಕೆಳಗೆ ಇವರು ತಪಸ್ಸನ್ನು ಮಾಡುತ್ತಿದ್ದಾರೆ. ನಂತರ ಈ ದೇವತೆ ಆಗುವವರಾಗಿದ್ದಾರೆ. ಇವರೇ ಎಂಬತ್ನಾಲ್ಕು ಜನ್ಮ ತೆಗೆದುಕೊಂಡು ಈ ದೇವತೆ ಆಗುತ್ತಾರೆ. ಕ್ಷಣದ ಜ್ಞಾನ ಎಷ್ಟು ಸಹಜವಾಗಿದೆ. ಬುದ್ಧಿಯಲ್ಲಿ ಈ ಜ್ಞಾನ ಇದೆ, ನಾವು ಈ ದೇವತೆ ಆಗುತ್ತೇವೆ.
ಎಂಬತ್ನಾಲ್ಕು ಜನ್ಮ ಸಹ ಈ ದೇವತೆಗಳೇ ತೆಗೆದುಕೊಳ್ಳಬೇಕು. ಬೇರೆ ಯಾರಾದರೂ ತೆಗೆದುಕೊಳ್ಳುತ್ತಾರೇನೋ? ಇಲ್ಲ. ಎಂಬತ್ನಾಲ್ಕರ ರಹಸ್ಯವನ್ನು ಸಹ ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ದೇವತೆಗಳೇ ಮೊಟ್ಟ ಮೊದಲು ಬರುತ್ತಾರೆ. ಮೀನಿನ ಒಂದು ಆಟದ ಸಾಮಾನು ಇರುತ್ತದೆ. ಮೀನು ದಾರದಲ್ಲಿ ಹಾಗೆಯೇ ಕೆಳಗೆ ಬರುತ್ತದೆ, ನಂತರ ಮೇಲಕ್ಕೆ ಹೋಗುತ್ತದೆ. ಅದು ಒಂದು ರೀತಿ ಏಣಿಯಾಗಿದೆ. ಭ್ರಮರಿ, ಆಮೆ ಇತ್ಯಾದಿಯದ್ದು ಏನೆಲ್ಲ ಉದಾಹರಣೆ ಕೊಡಲಾಗುತ್ತದೆ ಅದೆಲ್ಲ ಈ ಸಮಯದ್ದಾಗಿದೆ. ಭ್ರಮರಿಯನ್ನು ಸಹ ನೋಡಿ ಎಷ್ಟೊಂದು ಬುದ್ಧಿವಂತಿಕೆ ಇದೆ. ಮನುಷ್ಯ ತನ್ನನ್ನು ಬಹಳ ಬುದ್ಧಿಶಾಲಿ ಎಂದು ತಿಳಿಯುತ್ತಾನೆ. ಆದರೆ ತಂದೆ ಹೇಳುತ್ತಾರೆ, ಭ್ರಮರಿಯಷ್ಟು ಸಹ ಬುದ್ಧಿವಂತಿಕೆ ಇಲ್ಲ. ಸರ್ಪ ಹಳೆಯ ಪೊರೆಯನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ಳುತ್ತದೆ. ಮಕ್ಕಳನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡಲಾಗುತ್ತದೆ. ಬುದ್ಧಿವಂತರು ಹಾಗೂ ಯೋಗ್ಯ. ಆತ್ಮ ಅಪವಿತ್ರ ಆಗುವ ಕಾರಣ ಯೋಗ್ಯ ಆಗಿಲ್ಲ. ಅಂದ ಮೇಲೆ ಅದನ್ನು ಪವಿತ್ರ ಮಾಡಿಸಿ ಯೋಗ್ಯರನ್ನಾಗಿ ಮಾಡಲಾಗುತ್ತದೆ. ಅದು ಇರುವುದೇ ಯೋಗ್ಯ ಜಗತ್ತು. ಇದಂತೂ ಒಬ್ಬ ತಂದೆಯದ್ದೇ ಕೆಲಸ ಆಗಿದೆ. ಅವರು ಪೂರ್ಣ ಸೃಷ್ಟಿಯನ್ನು ನರಕದಿಂದ ಸ್ವರ್ಗ ಮಾಡುತ್ತಾರೆ. ಸ್ವರ್ಗ ಏನಾಗಿರುತ್ತದೆ? ಮನುಷ್ಯರಿಗೆ ಇದು ಗೊತ್ತಿಲ್ಲ. ದೇವತೆಗಳ ರಾಜಧಾನಿಗೆ ಸ್ವರ್ಗ ಎನ್ನಲಾಗುತ್ತದೆ. ಸತ್ಯುಗದಲ್ಲಿ ದೇವತೆಗಳ ರಾಜ್ಯವಿದೆ. ನೀವು ತಿಳಿಯುತ್ತೀರಿ, ಸತ್ಯುಗ ಹೊಸ ಜಗತ್ತಿನಲ್ಲಿ ನಾವೇ ರಾಜ್ಯಭಾಗ್ಯ ಮಾಡುತ್ತಿದ್ದೆವು. ಎಂಬತ್ನಾಲ್ಕು ಜನ್ಮವನ್ನು ಸಹ ನಾವೇ ತೆಗೆದುಕೊಂಡಿದ್ದೇವೆ. ಎಷ್ಟು ಬಾರಿ ರಾಜ್ಯ ತೆಗೆದುಕೊಂಡಿದ್ದೇವೆ ಹಾಗೂ ಕಳೆದುಕೊಂಡಿದ್ದೇವೆ, ಇದನ್ನು ಸಹ ನೀವು ತಿಳಿದಿದ್ದೀರಿ. ರಾಮನ ಮತದಿಂದ ನೀವು ರಾಜ್ಯವನ್ನು ಪಡೆದುಕೊಂಡಿದ್ದೀರಿ. ರಾವಣನ ಮತದಿಂದ ರಾಜ್ಯವನ್ನು ಕಳೆದುಕೊಳ್ಳಲಾಗಿದೆ. ಈಗ ಪುನಃ ಮೇಲೆ ಹತ್ತುವುದಕ್ಕಾಗಿ ನಿಮಗೆ ರಾಮನ ಮತ ಸಿಗುತ್ತದೆ, ಬೀಳಿಸುವುದಕ್ಕಾಗಿ ಸಿಗುವುದಿಲ್ಲ. ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಆದರೆ ಭಕ್ತಿ ಮಾರ್ಗದ ಬುದ್ಧಿ ಬಹಳ ಶ್ರಮದಿಂದ ಪರಿವರ್ತನೆ ಆಗುತ್ತದೆ. ಭಕ್ತಿ ಮಾರ್ಗದ ತೋರ್ಪಡಿಕೆ ಬಹಳ ಇದೆ. ಅದು ಕೆಸರು, ಅದರಲ್ಲಿ ಒಂದೇ ಬಾರಿ ಕತ್ತಿನವರೆಗೂ ಮುಳುಗಿದ್ದಾರೆ. ಯಾವಾಗ ಎಲ್ಲರ ಅಂತ್ಯವಾಗುತ್ತದೆ ಆಗ ನಾನು ಬರುತ್ತೇನೆ, ಎಲ್ಲರನ್ನೂ ಜ್ಞಾನದಿಂದ ದೂರ ಕರೆದೊಯ್ಯುತ್ತೇನೆ. ನಾನು ಬಂದು ಈ ಮಕ್ಕಳ ಮೂಲಕ ಕಾರ್ಯ ಮಾಡಿಸುತ್ತೇನೆ. ಬಾಬನ ಜೊತೆ ಸರ್ವಿಸ್ ಮಾಡುವವರು ನೀವು ಬ್ರಾಹ್ಮಣರೇ ಆಗಿದ್ದೀರಿ. ಅವರಿಗೆ ಈಶ್ವರೀಯ ಸಹಯೋಗಿ ಎಂದು ಕರೆಯಲಾಗುತ್ತದೆ. ಇದು ಎಲ್ಲದಕ್ಕಿಂತ ಉತ್ತಮಾತಿ ಉತ್ತಮ ಸಹಯೋಗ ಆಗಿದೆ. ಹೀಗೀಗೆ ಮಾಡಿ ಎಂದು ಮಕ್ಕಳಿಗೆ ಶ್ರೀಮತ ಸಿಗುತ್ತದೆ. ನಂತರ ಅದರಿಂದ ಕೆಲವರಷ್ಟೇ ತಯಾರಾಗುತ್ತಾರೆ. ಇದು ಸಹ ಹೊಸ ವಿಚಾರ ಅಲ್ಲ.
ಕಲ್ಪದ ಮೊದಲು ಸಹ ಎಷ್ಟು ದೇವತೆ ಆಗಿ ತಯಾರಾಗಿದ್ದರೂ ಅವರೇ ತಯಾರಾಗುತ್ತಾರೆ. ಡ್ರಾಮಾದಲ್ಲಿ ನಿಗದಿಯಾಗಿದೆ. ಕೇವಲ ನೀವು ಸಂದೇಶವನ್ನು ತಲುಪಿಸಬೇಕು. ಬಹಳ ಸಹಜವಾಗಿದೆ. ನೀವು ತಿಳಿಯುತ್ತೀರಿ, ಭಗವಂತ ಬರುವುದೇ ಕಲ್ಪದ ಸಂಗಮದಲ್ಲಿ. ಅದುವೇ ಭಕ್ತಿಯದ್ದು ಪೂರ್ಣ ಫೋರ್ಸ್ ಇದ್ದಾಗ ತಂದೆ ಬಂದು ಎಲ್ಲರನ್ನೂ ಕರೆದೊಯ್ಯುತ್ತಾರೆ. ನಿಮ್ಮ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ. ಎಲ್ಲರೂ ಸ್ವರ್ಗಕ್ಕೆ ಹೋಗುತ್ತಾರೆ. ನಂತರ ವಿದ್ಯೆಯಲ್ಲಿ ಕ್ರಮಾನುಸಾರವಾಗಿ ಇರುತ್ತಾರೆ. ಕೆಲವರ ಮೇಲೆ ಮಂಗಳ ದಶೆ, ಕೆಲವರ ಮೇಲೆ ರಾಹುವಿನ ದಶೆ ಕುಳಿತುಕೊಳ್ಳುತ್ತದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಯೋಗ್ಯ ಮತ್ತು ಬುದ್ಧಿವಂತರಾಗಲು ಪವಿತ್ರರಾಗಬೇಕು. ಇಡೀ ಜಗತ್ತನ್ನು ನರಕದಿಂದ ಸ್ವರ್ಗ ಮಾಡುವುದಕ್ಕಾಗಿ ತಂದೆಯ ಜೊತೆ ಸರ್ವಿಸ್ ಮಾಡಬೇಕು. ಈಶ್ವರೀಯ ಸಹಯೋಗಿ ಆಗಬೇಕು. ಎರಡು, ಕಲಿಯುಗಿ ಜಗತ್ತಿನ ಸಂಪ್ರದಾಯ, ಲೋಕ ಮರ್ಯಾದೆ, ಕುಲ ಮರ್ಯಾದೆಯನ್ನು ಬಿಟ್ಟು ಸತ್ಯ ಮರ್ಯಾದೆಗಳ ಪಾಲನೆ ಮಾಡಬೇಕು. ದೈವಿ ಗುಣ ಸಂಪನ್ನರಾಗಿ ದೈವಿ ಸಂಪ್ರದಾಯದ ಸ್ಥಾಪನೆ ಮಾಡಬೇಕು. ವರದಾನ: ಅಪವಿತ್ರತೆಯ ಅಂಶ, ಆಲಸ್ಯ ಹಾಗೂ ಹುಡುಗಾಟಿಕೆತನದ ತ್ಯಾಗ ಮಾಡುವಂತಹ ಸಂಪೂರ್ಣ ನಿರ್ವಿಕಾರಿಯಾಗಿ. ಅಪವಿತ್ರತೆಯ ಅಂಶ, ಆಲಸ್ಯ ಹಾಗೂ ಹುಡುಗಾಟಿಕೆತನದ ತ್ಯಾಗ ಮಾಡುವಂತಹ ಸಂಪೂರ್ಣ ನಿರ್ವಿಕಾರಿಯಾಗಿ. ದಿನಚರ್ಯೆಯ ಯಾವುದೇ ಕರ್ಮದಲ್ಲಿ ಮೇಲೆ ಕೆಳಗೆ ಆಗುವುದು, ಆಲಸ್ಯದಲ್ಲಿ ಬರುವುದು ಅಥವಾ ಹುಡುಗಾಟಿಕೆಯವರಾಗುವುದು ಇದು ವಿಕಾರದ ಅಂಶ ಆಗಿದೆ. ಪೂಜ್ಯನೀಯ ಆಗುವುದರಲ್ಲಿ ಅದರ ಪ್ರಭಾವ ಬೀರುತ್ತದೆ. ಒಂದು ವೇಳೆ ತಾವು ಅಮೃತ ವೇಳೆ ಸ್ವಯಂವನ್ನು ಜಾಗೃತ ಸ್ಥಿತಿಯಲ್ಲಿ ಅನುಭವ ಮಾಡುವುದಿಲ್ಲ, ಅನಿವಾರ್ಯತೆಯಿಂದ ಅಥವಾ ಆಲಸ್ಯದಿಂದ ಕುಳಿತುಕೊಳ್ಳುತ್ತೀರೆಂದರೆ ಪೂಜಾರಿ ಸಹ ಅನಿವಾರ್ಯ ಅಥವಾ ಆಲಸ್ಯದಿಂದ ಪೂಜೆ ಮಾಡುತ್ತಾರೆ. ಅಂದ ಮೇಲೆ ಆಲಸ್ಯ ಹಾಗೂ ಹುಡುಗಾಟಿಕೆತನದ್ದು ಸಹ ತ್ಯಾಗ ಮಾಡಿಬಿಡಿ. ಆಗ ಸಂಪೂರ್ಣ ನಿರ್ವಿಕಾರಿಯಾಗಬಹುದು. ಸ್ಲೋಗನ್: ಬಲೆ ಸೇವೆ ಮಾಡಿ, ಆದರೆ ವ್ಯರ್ಥವಾಗಿ ಖರ್ಚು ಮಾಡದಿರಿ. ಬಲೆ ಸೇವೆ ಮಾಡಿ, ಆದರೆ ವ್ಯರ್ಥವಾಗಿ ಖರ್ಚು ಮಾಡದಿರಿ.
ಓಂ ಶಾಂತಿ.